Hello guys, welcome back to our channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಎಲ್ಲರಿಗೂ ಗೌರಿ ಮತ್ತು ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಮ್ಮನೇಲಿ ಹಬ್ಬ ಸಿಂಪಲ್ ಆಗಿ ಮಾಡ್ತಾರೆ ಗೌರಿ ಹಬ್ಬನ. ಸೊ ಗಣೇಶ ಹಬ್ಬ ಜಾಸ್ತಿ ಅಂದರೆ ಸುದಿ ಅವ್ರ ಮನೆ ಕಡೆ. ಸೊ ಇಲ್ಲಿ ಅಮ್ಮನ ಮನೆ ಕಡೆ ಬಂದು ಗೌರಿ ಹಬ್ಬ ಗ್ರ್ಯಾಂಡಾಗಿ ಮಾಡ್ತಾರೆ, ಗಣೇಶ ಹಬ್ಬ ನಾರ್ಮಲ್ ಆಗಿರುತ್ತೆ. ಹಾಗಾಗಿ ಎವ್ರಿ ಇಯರ್ ನಾವು ಗೌರಿ ಹಬ್ಬಕ್ಕೇ ಪ್ರಿಫರ್ ಮಾಡಿಕೊಂಡು ಹೋಗೋದು. ಸೊ ಇಲ್ಲಿ ಪೂಜೆ ಮುಗಿಸಿ ಎಲ್ಲ ಪ್ಯಾಕಿಂಗ್ ಮಾಡಿಸ್ಕೊಂಡು ಇವಾಗ ಹೊರಟಿದ್ದೀವಿ ಅಮ್ಮನ ಮನೆಗೆ. ಬಟ್ ನೀವು ಗೆಸ್ ಮಾಡ್ಬೋದು, ಇದೇನು ಹಬ್ಬಕ್ಕೆ ಹೋಗ್ತಾವ್ರೋ ಎಲ್ಲಿಗೆ ಹೋಗ್ತಾವ್ರೋ, ಏನು ರೆಡಿನೇ ಆಗಿಲ್ವಲ್ಲ ಹಂಗೆ ಹೋಗ್ತಾ ಇದ್ದಾರೆ ಅಂತ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಸೊ ಇವಾಗ ಹೊರಟು ಅಲ್ಲಿ ರೆಡಿಯಾಗಿ then Gauri ಗುಡಿಗೆ ಹೋಗೋದು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಾನು ಏನು ಕೂಡ ರೆಡಿ ಆಗಿಲ್ಲ. ಆ್ಯಂಡ್ ಈ ಬಾರಿ ನಾನು ಯಾವ ರೀತಿ ಸ್ಯಾರಿ ತೊಗೊಂಡಿದ್ದೀನಿ ಅನ್ನೋದು ಕೂಡ ನಿಮಗೆ ಶೋ ಮಾಡ್ತೀನಿ. ಹಾಗೆ ಬ್ಲೌಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಮೀಶೋದಲ್ಲಿ. ನಾನು ವ್ಲಾಗ್ ಮಾಡ್ತಿರೋದ್ರಿಂದ ನಮ್ಮ ಟುಸ್ ಪಟಾಕಿ ಅಂದರೆ ನನ್ನ ಜಶ್ವಿ ನೋಡಿ ಫುಲ್ಲು ಕಿರ್ಚುತ್ತಾವಳೆ. ಅವಳು ನೋಡಿ ಲಕ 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 ನಾಗವಲ್ಲಿ. ಆ ಪಾಪ ಅದಕ್ಕೂ ಕೂಡ ಏನು ರೆಡಿ ಮಾಡಿಲ್ಲ ನಾನು. ಎಷ್ಟೇ ಇಲ್ಲಿಂದ ರೆಡಿ ಮಾಡಿದ್ರು ಮನೆಗೆ ಹೋಗೋಷ್ಟರಲ್ಲಿ ಎಲ್ಲ ಬಳ್ಕೊತಾಳೆ ಅಂತ ಹೇಳಿ. ಸೊ ಹಾಗಾಗಿ ಫೈನಲ್ ಮನೆಗೆ ಹೋಗಿ ರೆಡಿ ಮಾಡೋಣ ಅವಳಿಗೂ ನಾನು ಅಂತ ಹೇಳಿ, ಅವಳು ಆ್ಯಸ್ it is ಹೇಗಿದ್ಲು ಅವಳು ಕೂಡ ನಾನು ಹಾಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ ಮನೆಗೆ ಹೋಗಿ ಯಾವ ರೀತಿ ರೆಡಿ ಆಗ್ತೀವಿ ಅನ್ನೋದನ್ನು ಕೂಡ ತೋರಿಸ್ತೇನೆ. ಹಾಗೆ ಈ ಬಾರಿ ನಮ್ಮ ಊರಿನಲ್ಲಿ ಗೌರಿ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅನ್ನೋದು ತೋರಿಸ್ತೀನಿ. ಹಾಗೆ ಆ ಬ್ಲೌಸು ಸ್ಟಿಚ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಬಟ್ ಹುಕ್ನ ಕುತ್ಕೊಂಡು ಇವಾಗ ಹಾಕೊತಾ ಇದ್ದೀನಿ. ಸೊ ಇನ್ನು ಎರಡು ಹುಕ್ ಹಾಕೊಬೇಕು. ಸೊ ಇದು ಹುಕ್ ಹಾಕೊಂಡು ಫೈನಲಿ ಮನೆಗೆ ಹೋಗ್ತೀವಿ. ಸೊ ನೋಡೋಣ ಬನ್ನಿ. ಫೈನಲಿ ರೆಡಿ ಆಗಿದ್ದೀವಿ ಈ ರೀತಿ. ಆ್ಯಂಡ್ ನಮ್ಮ ಸುಂದ್ರಿ ನೋಡಿ, ನೋಡಿ ನಮ್ಮ ಜಶ್ವಿ ತಿರುಗಿ ಯಾವ ರೀತಿ ಕಾಣಿಸ್ತಾ ಇದ್ದಾಳೆ ಅಂತ ಕಮೆಂಟ್ ಮಾಡಿ ಅಮ್ಮ. ಸೊ ಫೋಟೋ ತೋರಿಸ್ತೀವಿ. ಇಟ್ಕೊಂಡು ನಾವು ಹೊರಟಿದ್ದೀವಿ ಗೌರಿ ಗುಡಿ ಹತ್ರ. ಬನ್ನಿ, ಅಲ್ಲಿ ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ನೋಡೋಣ. ಸೊ ಫೈನಲಿ ಗೌರಿ ಗುಡಿಗೆ ಬಂದ್ವಿ. ನಾವು ಬಂದಿದ್ದೇ ಟೈಮ್ ಆಗಿತ್ತು, ಇನ್ನು ಒಂದು 5:30 ಹಿಂಗೆ ಬಂದಿದ್ವಿ. ಸೊ ನೋಡಿ, ಜನನೂ ಕೂಡ ಜಾಸ್ತಿ ಇಲ್ಲ ಲಾಸ್ಟ್ ಟೈಮ್ ಮಾಡೋಷ್ಟು. ಬಟ್ ಆದರೂ ಎಲ್ಲ ನಮ್ಮ ಥರನೇ ಲೇಟಾಗಿ ಬಂದೆಲ್ಲ ಪೂಜೆ ಮಾಡ್ತಾಯಿದ್ರು. ಆ್ಯಂಡ್ ಈ ವರ್ಷದ ಗೌರಮ್ಮ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ನಮ್ಮ ಪುಟ್ಟ ಗೌರಮ್ಮ ನೋಡಿ ಎಷ್ಟು ಸೈಲೆಂಟಾಗಿ ಎಷ್ಟಿದ್ದಾಳೆ ಅಂತ. ಕಾರಲ್ಲಿ ನೋಡಿದ್ರೆ ಆರ್ಭಟ, ಇಲ್ಲಿ ನೋಡಿದ್ರೆ ಸೈಲೆಂಟು, ಹಂಗೆ ನಿಂತಿದ್ಲು ಅಂತೂ. ಆ ಕಡೆ ಜಾಗದಿಂದ ಕದ್ಲುತ್ತಾನೇ ಇಲ್ಲ ಅವಳು. ಸೊ ಈ ಬಾರಿ ಅಂತೂ ತುಂಬ ಚೆನ್ನಾಗೇ ಪೂಜೆ ಮಾಡ್ಕೊಂಡ್ವಿ. ರಶ್ ಏನಿರಲಿಲ್ಲ. ರಶ್ ಇಲ್ಲ ಅಂತಂದ್ರೇ ನಾವು ಚೆನ್ನಾಗಿ ಪೂಜೆ ಮಾಡೋಂಥದ್ದು. ಆ್ಯಂಡ್ ನಮ್ಮಮ್ಮ ಅವರೆಲ್ಲ ಹೆಂಗೆ ಅಂತ ಹೇಳಿದ್ರೆ, ಅಂದರೆ ನಾವು ಹೆಣ್ಮಕ್ಳು ಅವ್ರು ಬರೋವರೆಗೂ ಕೂಡ ನಮ್ಮಮ್ಮ ಊಟ ಏನೂ ಮಾಡಿರಲ್ಲ, ಸಂಜೆವರೆಗೂ ಹಂಗೆ ಇರ್ತಾರೆ. ಗೌರಿ ಗುಡಿಗೆ ಹೋಗಿ ಪೂಜೆ ಮುಗಿಸ್ಕೊಂಡು ಆದಮೇಲೆ ಊಟ ಮಾಡೋದು ಹಾಗಿರುತ್ತೆ. ಸೊ ಅಮ್ಮ ಪೂಜೆ ಎಲ್ಲ ಮುಗಿಸ್ಕೊಂಡ್ರು. ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡಬೇಕಲ್ವ ಅಂತ ಹೇಳಿ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ನನಗಂತೂ ನಮ್ಮೂರಲ್ಲಿ ಮಾಡುವಂತಹ ಗೌರಿ ಹಬ್ಬ ಅಂದರೆ ತುಂಬ ಇಷ್ಟ. ಏಕೆಂದರೆ ನಮ್ಮನೆ ಗಣೇಶ ಹಬ್ಬ ನಾವು ಅಷ್ಟು ಗ್ರ್ಯಾಂಡಾಗಿ ಅಂತೆಲ್ಲ ಏನು ಅಷ್ಟು ಮಾಡಲ್ಲ, ಏನೋ ಪೂಜೆ ಮುಗಿಸ್ಕೊತೀವಿ ಅಷ್ಟೇ. ಬಟ್ ಗೌರಿ ಹಬ್ಬ ಅಂತ ಹೇಳಿದ್ರೆ ಒಂದು ಖುಷಿ, ಸಂಭ್ರಮ, ಸಡಗರ ಅನ್ನೋದೊಂದಿರುತ್ತೆ. ಈ ಊರಲ್ಲಿ ಅಷ್ಟೇ, ಯಾವುದೇ ಹೆಣ್ಮಕ್ಳಾದರೂ ಕೂಡ ಗೌರಿ ಹಬ್ಬದ ದಿನ ಮಿಸ್ ಮಾಡದೆ ಊರಿಗೆ ಬಂದು ಗೌರಿ ಗುಡಿಗೆ ಬಂದು ಪೂಜೆ ಮುಗಿಸ್ಕೊಂಡೇ ಹೋಗೋದು. ಸೊ ಒಂದೊಂದು ಊರಲ್ಲಿ ಒಂದೊಂದು ಥರ ಪದ್ಧತಿ ಇರುತ್ತೆ ಅಲ್ವಾ. ಹಾಗೆ ಈ ವಾರ ಏನು ಮಿಸ್ ಆಯಿತು ಅಂತ ಹೇಳಿದ್ರೆ, ಲೇಟಾಗಿ ಬಂದಿದ್ಕೋ ಏನೋ ಗೊತ್ತಿಲ್ಲ, ಅಲ್ಲಿ ಕುತ್ಕೋತಿದ್ದಿದ್ದು ಪುರೋಹಿತರು ಕೂಡ ಇರಲಿಲ್ಲ. ಸೊ ಹಾಗಾಗಿ ಕಂಕಣನ ಅಮ್ಮ ಏನೋ ಒಂದು ವ್ಯವಸ್ಥೆ ಮಾಡಿ ಕಂಕಣ ಕಟ್ಟಿದ್ರು. ಗೌರಿ ಹಬ್ಬದ ದಿನ ಕಂಕಣ ಕಟ್ಟಬೇಕಲ್ವ, ಹಾಗಾಗಿ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕಲ್ವ ಅಂತೇಳಿ ಅಲ್ಲಿ ಅಮ್ಮನೇ ಚಿಕ್ಕದೊಂದೆರಡು ದಾರ ಸಿಕ್ತು ಅಂತೇಳಿ ನಮ್ಮ ಮೂರು ಜನಕ್ಕೆ ದಾರ ಕಟ್ಕೊಂಡ್ರು, ಕಂಕಣ ಕಟ್ಟಿದ್ರು. ಇನ್ನು ಅದೆಲ್ಲ ಆದಮೇಲೆ ಮನೆ ಹೇಗಿದೆ ಅಂತ ನೋಡೋಕೆ ಬಂದ್ವಿ. ಸೊ ಮನೆಯಿಂದ ಹೊರಡ್ಬೇಕಾದ್ರೆ ಹೇಳ್ದೆ ಅಲ್ವಾ, ಟೀ ತಗೊಂಡು ಹೊರಡ್ತಾ ಇದ್ದೀವಿ ಅಂತ. ಇಲ್ಲಿಗೇನೆ ಕೆಲಸದವರೆಲ್ಲ ಇದ್ರಲ್ವ, ಪೇಂಟ್ ಮಾಡಿಸ್ತಾ ಇದ್ರಲ್ವ, ಹಾಗಾಗಿ ಅವ್ರಿಗೆಲ್ಲ ಟೀ ಕೊಡೋಣ ಅಂತ ಹೇಳಿ ತಂದ್ವಿ. ಸೊ ಬನ್ನಿ, ಇವಾಗ ಹೇಗೆ ಕಾಣಿಸ್ತಾ ಇದೆ ನಮ್ಮ ಮನೆ ಅಂತ ಹೇಳಿ ನೀವು. ಆಲ್ಮೋಸ್ಟ್ ಈಗ ವೈಟ್ ಕಲರ್ ಪ್ರೈಮರ್ ಎಲ್ಲ ಹೊಡೆದು ಒಂದಷ್ಟು ಟೈಲ್ಸ್ನ ಸೆಲೆಕ್ಟ್ ಮಾಡಿದ್ವಲ್ವ, ಅದನ್ನೆಲ್ಲ ಹಾಕ್ಸ್ತಾ ಇದ್ದಾರೆ. ನನಗಂತೂ ಈ ವಾಲ್ ತುಂಬ ಇಷ್ಟ ಆಯಿತು, ಒಂಥರ ನೋಡೋಕೆ ತುಂಬ ಖುಷಿ ಅನಿಸ್ತು. ಸೊ ಫೈನಲ್ ಒಂದು ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಮ್ಮ ಮನೆಯೆಲ್ಲ ನೋಡಾದ್ಮೇಲೆ ಇನ್ನೇನು ಅವ್ರದ್ದು ಫ್ರೆಂಡ್ ಇರ್ತಾರಲ್ವ, ಅವ್ರನ್ನ ಮಾತಾಡ್ಸೋಕ್ಕೆ ಅಂತ ಹೋದರು. ಆ್ಯಂಡ್ ಇಲ್ಲಿಂದ ಎಲ್ಲ ಮತ್ತೆ ಒಂದು ರೌಂಡ್ ನೋಡ್ಕೊಂಡ್ವಿ. ಅಲ್ಲಿ ನಮ್ಮ ಊರಿನ ದೇವಸ್ಥಾನ ಕೂಡ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಟೆಂಪಲ್ ಅಂತ ಹೇಳಿ. ನಮ್ಮನೆ ಹತ್ರ ನಿಂತ್ಕೊಂಡೆ ಎಲ್ಲನೂ ನೋಡ್ಬೋದು ಅನ್ನೋ ಒಂದು ಖುಷಿ ಬೇರೆ ನಮಗೆ. ಹಾಗೆ ಜಶ್ವಿನು ಕೂಡ ಅವ್ರ ಫ್ರೆಂಡ್ ಜೊತೆ ಎಲ್ಲ ಆಟ ಆಡ್ಕೊಳ್ಳೋಕ್ಕೆ ಅಂತೆಲ್ಲ ಹೋದ್ಲು. ಸೊ ಅಷ್ಟರಲ್ಲಿ ನಾನು ಇನ್ನೊಂದು ರೌಂಡ್ ಮನೆ ನೋಡೋಣ ಹೇಗೆ ಬಂದಿದೆ ಅಂತೆಲ್ಲ ನೋಡಿಕೊಂಡು ಹೋದೆ. ಎಷ್ಟೇ ಓಡಾಡಿದ್ರು ನನಗೆ ಮಾತ್ರ ಇದೊಂದು ವಾಲ್ ಅಷ್ಟೇ ತುಂಬ ಇಷ್ಟ ಆಗಿದ್ದು, ತುಂಬ ಚೆನ್ನಾಗಿ ಬಂದಿದ್ದು. ಆ್ಯಂಡ್ ಹೊರ್ಗಡೆ ವ್ಯೂ ನೋಡಿ, ಹೊರ್ಗಡೆಗೆ ನಾವು ಈ ರೀತಿ ಟೈಲ್ಸ್ನ ಸೆಲೆಕ್ಟ್ ಮಾಡಿದ್ದೀವಿ. ಟಾಪ್ ಟು ಬಾಟಮ್ ವಾಲ್ಗೆ ಈ ರೀತಿ ಮಾಡಿಸಿದ್ದೀವಿ. ಸೊ ಇದೆಲ್ಲ ಫಿನಿಶ್ ಆದಮೇಲೆ ಅಂತೂ ಇನ್ನೂ ಚೆನ್ನಾಗಿ ಕಾಣುತ್ತೆ. ಚಿಕ್ಕ ಮನೆ ಆದರೂ ಚೊಕ್ಕಾಗಿದೆ ನಮ್ಮ ಮನೆ. ನನಗಂತೂ ತುಂಬ ಖುಷಿ ಆಯಿತು. ಸೊ ನಿಮಗೆಲ್ಲ ಇನ್ನು ಫೈನಲ್ ಆದಮೇಲೆ ನಾನು ಫುಲ್ಲು ಹೋಮ್ ಟೂರ್ನ ಮಾಡ್ತೀನಿ. ಹಬ್ಬ ಅಂತೇಳಿ ಯಾವುದೇ ರೀತಿ ನೇಲ್ ಪಾಲಿಷ್ ಕೂಡ ಹಾಕಿಲ್ಲ, ಮೆಹಂದಿನೂ ಹಾಕಿಲ್ಲ. ನಾನು ಬ್ಲೌಸಲ್ಲಿ ಇದ್ರಲ್ಲಿ ಅಷ್ಟೊಂದು ಬ್ಯುಸಿ ಆಗಿಬಿಟ್ಟೆ. ಸೊ ನಾವು ಹಾಕಿಲ್ಲ ಅಂತ ಅಂದರೂ ನಡೆಯುತ್ತೆ ಅಲ್ವಾ ಹಬ್ಬ ಅಂತ ಹೇಳಿ ನಾನು ಹಂಗೆ ಇದು ಮಾಡಿಕೊಂಡೆ. ಸ್ವಲ್ಪ ಲೇಜಿ ಅಂತಲೇ ಅನಿಸ್ತು, ಹಂಗಾಯಿತು. ಇನ್ನು ಸಂಜೆ ಎಲ್ಲ ಆಗಷ್ಟರಲ್ಲಿ ಅವರಪ್ಪ ಕೂಡ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದರು. ನೋಡಿ, ಅವಳು ಹೊರ್ಗಡೆ ಹೋಗಲ್ಲ ಅಂತ ಹೇಳಿ ಕಾರೊಳಗಡೆನೇ ಹೋಗಬೇಕು ಅಂತ ಹೇಳ್ತಾ ಇದ್ದಾಳೆ. ಆ್ಯಂಡ್ ಇದು ಹೊರ್ಗಡೆಯಿಂದ ತೋರಿಸ್ತಾ ಇರೋದು ನಿಮಗೆ. ಇನ್ನೂ ಮನೆಯೆಲ್ಲ ಇನ್ನೊಂದು 2 ಮಂತ್ಸ್ ಅಷ್ಟರಲ್ಲಿ ನಮ್ಮದು ಮನೆಯೆಲ್ಲ ಫುಲ್ ಕಂಪ್ಲೀಟ್ ಆಗುತ್ತೆ. ಇನ್ನು ಸುದಿ ಅವರು ಕೂಡ ಬಂದು ತುಂಬ ದಿನ ಆಗಿತ್ತು ಮನೆ ಹತ್ರ, ನೋಡೋಣ ಹೇಗಿದೆ ಅಂತ ಹೇಳಿ ನೋಡೋಕ್ಕೆಲ್ಲ ಹೋಗ್ತಾಯಿದ್ರು.
ಸೊ ಇದು ದೇವ್ರ ಮನೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ದೇವ್ರ ಮನೆನೂ ಆಯಿತು. ಈ ಟೈಲ್ಸ್ ತೋರಿಸ್ತಾ ಇದ್ದೀನಿ ಅಲ್ವಾ, ಇದು ಬಂದು ನಾವು ಫ್ಲೋರಿಂಗಿಗೆ ಹಾಕ್ಸ್ತಾ ಇದ್ದೀವಿ. ಫುಲ್ಲು ಫ್ಲೋರಿಂಗಿಗೆ ಇದನ್ನು ಸೆಲೆಕ್ಟ್ ಮಾಡಿದ್ದೀವಿ. ಫಸ್ಟು ಈ ಟೈಲ್ಸ್ನ ನಾವು ಅಂದರೆ ಫ್ರಂಟ್ ವಾಲ್ಗೆ ಸೆಲೆಕ್ಟ್ ಮಾಡಿದ್ವಿ. ಬಟ್ ಬೇಡ ಅಂತ ಹೇಳಿ ಫ್ಲೋರಿಂಗಿಗೆ ಮಾಡಿಸಿದ್ವಿ, ಚೆನ್ನಾಗಿ ಕಾಣುತ್ತೆ ಅಂತ. ಅಷ್ಟರಲ್ಲಿ ಜಶ್ವಿ ಅವಳ ಫ್ರೆಂಡ್ ಜೊತೆ ಆಟ ಆಡೋಕ್ಕೆ ಅಂತ ಹೋದ್ಲು. ಇನ್ನು ನಾವು ಬಂದು ತುಂಬ ಟೈಮ್ ಆಗಿತ್ತು, 6 ಗಂಟೆ ಆಯಿತು ಅಂತ ಹೇಳಿ ಮನೆ ಕಡೆ ಹೊರಟ್ವಿ ನಾವು ಕೂಡ. ಸೊ ಫೈನಲ್ ಮನೆ ಹತ್ರ ಬಂದ್ವಿ. ನೋಡಿ, ಗಣಪತಿ ಕೂರಿಸ್ತಾ ಇರೋದಕ್ಕೆ ನಮ್ಮ ರೋಡಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಸೆಟ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಟೈಮ್ ಬಂದು 8 ಗಂಟೆ ಆದರೂ ನಾವು ಹೊರಗಡೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಜಶ್ವಿಗೆ ನಾವು ಅಂದರೆ ಪೇರೆಂಟ್ಸ್ ಆಗಿ ನಾವು ಅವಳಿಗೆ ಏನು ಕ್ಲಾತ್ಸ್ ಕೊಡ್ಸಿರ್ಲಿಲ್ಲ ಹಬ್ಬಕ್ಕೆ ಅಂತ. ಸೊ ಎಷ್ಟೇ ಬಟ್ಟೆ ಇದ್ರೂ ನನಗಂತೂ ಮನ್ಸು ತಡಿಲೇ ಇಲ್ಲ, ಅವಳಿಗೆ ಏನಾದರೂ ಬಟ್ಟೆ ಕೊಡಿಸ್ಲೇಬೇಕು ನಾವು. ನಾವು ತೊಗೊಳ್ಳಿಲ್ಲ ಅಂದರೂ ಪರವಾಗಿಲ್ಲ ಅನ್ನೋ ಒಂದು ಥಿಂಕಿಂಗಲ್ಲಿ ನಾವು ಬಂದಿದ್ದು ಟ್ರೆಂಡ್ಸ್ಗೆ. ಸೊ ಇಲ್ಲಿ ಈ ಬಾರಿ ಸ್ವಲ್ಪ ಕಲೆಕ್ಷನ್ಸ್ ಅಷ್ಟೇ ಇದ್ದಿದ್ದು, ಅಷ್ಟೊಂದೇನು ಕಲೆಕ್ಷನ್ಸ್ ಇರಲಿಲ್ಲ. ಆದರೂ ಕೂಡ ಇರೋದ್ರಲ್ಲೇ ತಗೊಳ್ಳೋಣ ಅಂತ ಅಂದ್ಕೊಂಡು ಬಂದ್ವಿ. ಬಂದರೆ ನೋಡಿ ನಮ್ಮ ಮಗಳು ಕಂಪ್ಲೇಂಟ್ ಹೇಗಿದೆ ಅಂತ ಹೇಳಿ ತುಂಬ ನನಗೆ ಬೈಸ್ತಾ ಇಲ್ಲ ಅವ್ರ ಅಪ್ಪನ ಹತ್ರ ಎಲ್ಲಿ ಕಂಪ್ಲೇಂಟ್. ಅವಳ ಬಾಡಿ ಮೂಮೆಂಟ್ ನೋಡಿ, ಕೇಳಿಸ್ಕೊಳ್ಳಿ ನೀವು ಕೂಡ. ಏನಾಯ್ತು?
ಅಮ್ಮ ನಂಗೆ ದೋಸೆ ದೋಸೆ.
ಹೆಂಗೆ ಮಾಡ್ತೀನಿ ಮಾಡ್ತೀನಿ ನಿಮ್ಗೆ ಮಾರಿ ಹಬ್ಬ, ಪಪ್ಪ ಇಲ್ಲ ಅಂದಾಗ. ಕಂಪ್ಲೇಂಟ್ ಹೇಳ್ತಾ ಇದ್ದೀರಾ? ಇನ್ನು ಈ ಡ್ರೆಸ್ಸಲ್ಲಿ ನಮ್ಮ ಜಶಿ ಕೂಡ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ಲು. ಆ ಮೋಟ್ ಜಡೆಗೆ ಅಮ್ಮ ಸ್ಟೆಪ್ ಜಡೆ ಎಲ್ಲ ಹಾಕಿದ್ರು. ಅವಳ ಜಡೆ ಹೇಗೆ ಬಂದಿದೆ ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು. ಯೂಶ್ವಲಿ ನನಗೆ ಜಡೆ ಎಲ್ಲ ಅಷ್ಟು ಹಾಕಕ್ಕೆ ಬರಲ್ಲ, ಅಮ್ಮ ಎಷ್ಟೇ ಇದ್ದರೂ ಚೆನ್ನಾಗಿ ಹಾಕ್ತಾರೆ. ಅವಳ ಜಡೆ ತುಂಬ ಖುಷಿ ಆಯ್ತು ನೋಡಿ. ಸೊ ನೋಡೋಣ ಕಲೆಕ್ಷನ್ಸ್ ಅಂತ ಅಂದ್ವಿ. ಫಸ್ಟ್ ಇದಿಷ್ಟ ಆಯಿತು ನಮಗೆ. ನಾವು ತೊಗೊಳಕ್ಕೆ ಬಂದಿದ್ದು ಅವಳಿಗೆ ನನಗೆ ತುಂಬ ಇಷ್ಟ ಬಾಯ್ಸ್ ಥರ ಹಾಕ್ಸ್ಬೇಕು ಅಂತ. ಅದರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿಕೊಂಡು ಇನ್ನು ಟ್ರಯಲ್ ರೂಮ್ಗೆ ಹೋದ್ವಿ. ಅವಳಿಗೆ ಬಟ್ಟೆ ಹಾಕಿದ್ರೆ ಎಷ್ಟೇ ನೋಡಿದ್ರು ಅವರಪ್ಪ ಲಾಸ್ಟಲ್ಲಿ ಫ್ರಾಕ್ನ ಸೆಲೆಕ್ಟ್ ಮಾಡಿದ್ರು. ಸರಿ ಫ್ರಾಕೇ ಇರಲಿ ಅಂತ ಹೇಳಿ ಸೆಲೆಕ್ಟ್ ಮಾಡಿಕೊಂಡು ಹಾಗೆ ಅವಳಿಗೆ ಬಟ್ಟೆ ತೊಗೊಂಡು ಇನ್ನು ನಾವು ಕೂಡ ಹೊರಟ್ವಿ. ಸೊ ಅವಳಿಗೂ ಕೂಡ ಇಷ್ಟ ಆಯಿತು. ಸೊ ಗೈಸ್, ಫೈನಲಿ ಹಬ್ಬ ಎಲ್ಲ ಮುಗೀತು. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಜಸ್ಟ್ ಒಂದು ಫ್ರಾಕ್ ತೊಗೊಂಡ್ವಿ ಅಷ್ಟೇ, ಏನು ಕೊಡಿಸಿಲ್ವಲ್ಲ ಅಂತ ಹೇಳಿ ಫೈನಲಿ ತಗೊಂಡು ಬಂದು ಹೋಳಿಗೆ ಊಟ ಮುಗಿಸ್ಕೊಂಡು ಇವಾಗ ನಿದ್ದೆ ಮಾಡೋ ಟೈಮು. ಸೊ ನಮ್ಮ ಗೌರಿ ಹಬ್ಬ ಈ ರೀತಿ ಇತ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೀವೆಲ್ಲ ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. Bye, see in the next video. And finally, happy Gauri festival. And lastly ಹೊಸ ಮನೇಲಿ ಸ್ವಲ್ಪ ಫೋಟೋಸ್ಗೆಲ್ಲ ಚೆನ್ನಾಗಿ ಬರುತ್ತೆ ಅಂತೇಳಿ ಒಂದಷ್ಟು ಫೋಟೋಸ್ನ ತೊಗೊಂಡ್ವಿ. ಆ್ಯಂಡ್ ಗೌರಿ ಹಬ್ಬದ್ದು ಔಟ್ಫಿಟ್ ಬಂದು ನಂದು ಈ ರೀತಿ ಇತ್ತು. ಮೀಶೋದಲ್ಲಿ ತೊಗೊಂಡಿದ್ದು ಬ್ಲೌಸು ತುಂಬ ಅಂದರೆ ತುಂಬ ಎಲಿಗೆಂಟ್ ಆಗಿತ್ತು. ಹಾಗೆ ಜಶ್ವಿಗೆ ಲಾಸ್ಟ್ ಟೈಮ್ ಅಪ್ಪ ಬರ್ತಡೇ ಗಿಫ್ಟ್ ಕೊಟ್ಟಿದ್ದು ಡ್ರೆಸ್ನೇ ಹಾಕಿದ್ದೀನಿ. ಆ್ಯಂಡ್ ಬಂಗಾರಿ ಕೂಡ ಹೇಗೆ ಕಾಣ್ತಾ ಇದ್ದಾಳೆ ಅಂತ ಹೇಳಿ. ಹಾಗೆ ದೇವ್ರ ಗೌರಮ್ಮ ಜೊತೆ ನಾವು ಕೂಡ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ಸೊ ಹೇಗೆ ಕಾಣ್ತಾ ಇದೆ ಅಂತ ಕೂಡ ಕಮೆಂಟ್ನ ಮಾಡಿ. ಆ್ಯಂಡ್ ನನಗೆ ಪರ್ಸ್ನಲಿ ಸ್ಯಾರಿ ಹೇಗೆ ಕಾಣಿಸ್ತಾ ಇದೆ ಅಂತ ಕೂಡ ನೀವು ಕಮೆಂಟ್ನ ಮಾಡಿ ತಿಳಿಸಿ.